ಈ ಪುಸ್ತಕದಲ್ಲಿ ಅವರು ತಾವು ಕಣ್ಣಾರೆ ಕಂಡಂತಹ ಸತ್ಯಗಳನ್ನ, ನೋವುಗಳನ್ನ ದಾಖಲಿಸಿದ್ದಾರೆ. ನನಗಿದು ಸಂಭ್ರಮ ಅಲ್ಲ, actually this is not for celebration. ಈ ಪುಸ್ತಕ ಬರ್ತಾ ಇದೆ ಅನ್ನೋದು ಒಂದು ಸಂಭ್ರಮ ಅಲ್ಲ, ಇದು ಇದು ನೋವಿನ ದಾಖಲೀಕರಣ. ಇದಾಗಿ ಅನೇಕ ಬಾರಿ ಇಂತಹ ಲ್ಯಾಂಡ್ ಸ್ಲೈಡಿಂಗ್ಗಳು ನಡೀತಾ ಬಂತು. ಸುಳ್ಯದಲ್ಲಿ ಕೂಡ ಕೆಲವು ಭಾಗಗಳಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆಯಿತು. ಈಗ ನಾವು Wayanad ಇನಲ್ಲಿ ಒಂದು ಘನ ಘೋರವಾದಂತಹ ಒಂದು ಪ್ರಾಕೃತಿಕ ವಿಕೋಪವನ್ನು ನೋಡ್ತಾ ಇದ್ದೇವೆ. ಅದನ್ನ ಮಿತ್ರರಾದ ಆಶಿಕ್ ಮುಲ್ಕಿಯವರು ವರದಿ ಮಾಡೋದಕ್ಕೆ ಹೋಗಿ ತಮ್ಮ ಕಣ್ಣಾರೆ ನೋಡಿ ಈ ಪುಸ್ತಕವನ್ನ ಬರೆದಿದ್ದಾರೆ. Wayanad ಸಾವಿನ ಸಾವು ಬಂದ ಹೊತ್ತಿಗೆ ಹೇಳದೆ ಉಳಿದ ಸತ್ಯಗಳು. ನಾನು ಈ ಪುಸ್ತಕವನ್ನು ಓದಿದೆ. ನನಗೆ ಇತಿಹಾಸವನ್ನು ಓದುವಾಗ ಒಬ್ಬ ಇತಿಹಾಸದ ವಿದ್ಯಾರ್ಥಿಯಾಗಿ ಮನುಷ್ಯರು ಸಾವಿರಾರು ವರ್ಷಗಳಿಂದ ಸಮುದ್ರ ಮತ್ತೆ ಕಾಡಿನ, ಸಮುದ್ರ ಮತ್ತು ಬೆಟ್ಟಗಳ ಮೇಲಿನ ಆಧಿಪತ್ಯವನ್ನು ಸಾಧಿಸೋದಕ್ಕೆ ಹೋರಾಟಗಳನ್ನು ನಡೆಸ್ತಾ ಇದ್ರು. ಹಾಗಾಗಿ ಯಾವಾಗ್ಲೂ ಯುದ್ಧಗಳಾಗಿದ್ರೆ ಒಂದು ಬೆಟ್ಟಗಳಲ್ಲಿ ಇಲ್ಲವೇ ಸಮುದ್ರದಲ್ಲಿ ಯುದ್ಧಗಳಾಗ್ತಾ ಇತ್ತು. ದಕ್ಷಿಣ ಭಾರತದ ಇತಿಹಾಸದಲ್ಲಿ ಕೂಡ ಅನೇಕ ರಾಜವಂಶಗಳು ಬೆಟ್ಟಗಳಿಂದ ಆರಂಭ ಆದವು. ಬೆಟ್ಟಗಳನ್ನ ಕೇಂದ್ರೀಕರಿಸಿಕೊಂಡು ಆಳ್ವಿಕೆಯನ್ನ ನಡೆಸಿದ್ರು. ಸಮುದ್ರವನ್ನ ಕೇಂದ್ರೀಕರಿಸಿಕೊಂಡು ಬಂದರುಗಳನ್ನ ಇಟ್ಟುಕೊಂಡು ಆಳ್ವಿಕೆಯನ್ನ ನಡೆಸಿದ್ರು. ಮನುಷ್ಯನ ಪ್ರಕೃತಿಯನ್ನ ಜಯಿಸುವಂತಹ ಒಂದು ಪ್ರಯತ್ನ ಇದೆಯಲ್ಲ, ಅದು ಅನೇಕ ಬಾರಿ ಪ್ರಕೃತಿಗೆ ಅದನ್ನ ಆ ಒತ್ತಡವನ್ನ ತೆಗೆದುಕೊಳ್ಳುವುದಕ್ಕೆ ಸಾಧ್ಯ ಆಗ್ತಾ ಇತ್ತ ಅನ್ನುವ ಪ್ರಶ್ನೆಯನ್ನ ನಾವು ಹಾಕೊಳ್ಳಬೇಕಾಗ್ತದೆ. ನಾನು ಹುಟ್ಟಿದ್ದು ಸುಳ್ಯದಲ್ಲಿ, ಸುಳ್ಯದ ಐವರ್ನಾಡು ಅಂತ ಹೇಳುವ ಒಂದು ಆ, ಊರಿನಲ್ಲಿ. ಒಂದು ಕಾಲದಲ್ಲಿ ದಟ್ಟ ಅರಣ್ಯ ಇದ್ದಂತ ಪ್ರದೇಶಗಳು ಅದು. ಸಾವಿರದ ಒಂಬೈನೂರ ಎಂಬತ್ತ ಎಪ್ಪತ್ತು ಎಂಬತ್ತರ ಹೊತ್ತಿಗೆ ಇಡೀ ನನ್ನ ಪ್ರದೇಶದಲ್ಲಿ ನಾನು ಹುಟ್ಟುವ ಮೊದಲು ಕಾಡುಗಳನ್ನ ಕಡಿದು ರಬ್ಬರ್ ಕೃಷಿಯನ್ನ ಮಾಡಿದ್ರು. ಮೊನೊಕ್ರಾಪ್, ಎಲ್ಲಿ ನೋಡಿದ್ರು ರಬ್ಬರ್. ಆ ರಬ್ಬರ್ನ ಪ್ಲಾಂಟೇಶನ್ನ ಕೆಳಗಡೆ ಕಮ್ಯುನಿಸ್ಟ್ ಸೊಪ್ಪನ್ನ ಸಸ್ಯಗಳನ್ನ ಬಿಟ್ರೆ ಬೇರೆ ಹೆಚ್ಚಿನ ಯಾವ ಸಸ್ಯ ಪ್ರಭೇದಗಳನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ. ನನ್ನ ಮನೆಯ ಮುಂದೆ ಇನ್ನೊಂದು ದೊಡ್ಡದಾದಂತ ಒಂದು ರಬ್ಬರ್ ಪ್ಲಾಂಟೇಶನ್ ಇದೆ, ಒಂದು ದೊಡ್ಡ ಬೆಟ್ಟದ ಮೇಲೆ ಇದೆ ಅದು. ನೀವು ಅದಕ್ಕೆ ರಬ್ಬರ್ ಟ್ಯಾಪಿಂಗ್ ಮಾಡ್ಬೇಕಿದ್ರೆ ಆ ಬೆಟ್ಟವನ್ನ ಏರ್ಕೊಂಡು ಹೋಗ್ಬೇಕು. ನನಗೆ ಅದನ್ನ ನೋಡುವಾಗ ಕೊಡಗಿನಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆದಾಗ ನಾನು ಮನೆಯಲ್ಲಿದ್ದಾಗ ಕೇಳ್ತಾ ಇದ್ದೆ, ಇದೆಲ್ಲಾದ್ರೂ ಜರ್ದು ಬಿದ್ರೆ ನಾವಿರ್ಲಿಕ್ಕುಂಟಾ ಅಂತ. ಇವತ್ತು ಅಂತಹ ಒಂದು ದೃಶ್ಯಗಳನ್ನ ನಾವು ನೇರವಾಗಿ ಆಶಿಕ್ ಮುಲ್ಕಿ ಅವರು ನೋಡಿದ್ದಾರೆ. ಈ ಪುಸ್ತಕದಲ್ಲಿ ಅವರು ಏನ್ ದಾಖಲಿಸಿದ್ದಾರೆ ಅನ್ನೋದನ್ನ ನಾನು ಸಂಕ್ಷಿಪ್ತವಾಗಿ ಹೇಳುತ್ತೇನೆ. ಆ ನಂತರ ಸಂವಾದದ ಕಡೆಗೆ ಹೋಗ್ತೇನೆ, ಅತಿಥಿಗಳು ಮಾತನಾಡ್ತಾರೆ, ನನ್ನ ಅಭಿಪ್ರಾಯಗಳನ್ನ ಹೇಳುತ್ತೇನೆ ನಾನು.
ಇಲ್ಲಿ ಮುಖ್ಯವಾಗಿ ಯಾವಾಗ Wayanad ಇನ ಪ್ರಕೃತಿ ವಿಕೋಪದ ಬಗ್ಗೆ ಚರ್ಚೆಗಳು ಎದ್ಕೊಂಡ್ವೋ ಆಗ ಎಲ್ಲಾ ಕಡೆಗಳಲ್ಲಿ ಶೇರ್ ಆಗ್ತಿದ್ದ, ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಆಗ್ತಿದ್ದಂತಹ ವಿಡಿಯೋಗಳನ್ನ ನೋಡಿ ಅದನ್ನ ಒಂದು ರೀತಿಯಲ್ಲಿ ಮಾನವರು ಪರಸ್ಪರ ಸಹಾಯ ಮಾಡ್ತಾ ಇದ್ದಾರೆ ಅನ್ನುವ ದೃಷ್ಟಿಕೋನದಲ್ಲಿ ಒಂದು ಆರ್ದ್ರವಾಗಿ ನಾವು ಅದನ್ನ ನೋಡಿದ್ವಿ. ನಾವಿವತ್ತು ಅದನ್ನ ನೋಡ್ಬೇಕಾಗಿರೋದು ಅದರ ಆಚೆಗೆ, ಅಂದ್ರೆ ಕಾರಣಗಳನ್ನ ತುಂಬಾ ಪ್ರಾಕ್ಟಿಕಲ್ ಆಗಿ ನೋಡ್ಬೇಕಾಗ್ತದೆ. ನಾನಿವತ್ತು ಶಾಲೆಗೆ ಹೋದಾಗ, ಇವತ್ತು ಮಧ್ಯಾಹ್ನ ನಾನು ಶಾ ಒಂದು ಶಾಲೆಯಲ್ಲಿದ್ದೆ, ಒಂದು ಚಾಪ್ಟರ್ ಅನ್ನ ಗಟ್ಟಿಯಾಗಿ ಓದಿದೆ. ಆ ನಂತರ ಮಕ್ಕಳಲ್ಲಿ ಕೇಳದೆ ಏನಿರ್ಬೋದು, ಆಮೇಲೆ ವಿಡಿಯೋಸ್ ಅನ್ನ ತೋರಿಸಿದೆ ಸ್ಮಾರ್ಟ್ ಬೋರ್ಡ್ ಅಲ್ಲಿ, ಏನ್ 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 ಕಾರಣ ಇರ್ಬೋದು ಅಂತ. ಒಬ್ಬ ಹುಡುಗ ಬಹಳ ಚೆನ್ನಾಗಿ ಲ್ಯಾಂಡ್ ಸ್ಲೈಡಿಂಗ್ ಯಾಕೆ ಆಗತ್ತೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾನೆ. ಡಿಫಾರೆಸ್ಟ್ರೇಷನ್ ಆಗ್ತದೆ, ಕಾಡುಗಳನ್ನ ಕಡಿತಿ ಕಡಿತಾರೆ, ಪ್ಲೇಟು ಅದು ಚೇಂಜ್ ಆದಾಗ ಆ ಲ್ಯಾಂಡ್ ಸ್ಲೈಡಿಂಗ್ ಆಗ್ತದೆ ಅಂತ. ಬುಕ್ ಮೈ ಟ್ರಿಪ್ ನಲ್ಲಿ ನೀವು ಸರ್ಚ್ ಮಾಡಿದ್ರೆ Wayanad ಇನಲ್ಲಿ ಯಾವ ಯಾವ ರೆಸಾರ್ಟ್ಗಳು ಸಿಗ್ತದೆ ಅಂತ ಒಂದು ಸರ್ಚ್ ಮಾಡಿದ್ರೆ ನೂರಾರು ರೆಸಾರ್ಟ್ಗಳು Wayanad ನ್ನ ತಿಂದು ಹಾಕ್ತಾ ಇದ್ದಾವೆ. ಮಡಿಕೇರಿಗೆ ಹೋದ್ರೆ ನೀವು ಆ ಭಾಗಮಂಡಲ ಕ್ರಾಸ್ನಿಂದ ಆರಂಭವಾಗಿ ನೀವು ಎಲ್ಲ ಗುಡ್ಡಗಳನ್ನು ನೋಡಿದ್ರೆ ಬೆಂಕಿ ಪೊಟ್ಟಣಗಳ ಹಾಗೆ ಇಡೀ ಗುಡ್ಡದ ತುಂಬಾ ಕಟ್ಟಡಗಳು ತುಂಬಿ ಹೋಗಿವೆ. ಭೂಮಿಗೆ ಒಂದು ಸೈರಣೆ ಇರುತ್ತೆ, ಎಷ್ಟು ಅಂತ ಸಹಿಸ್ಬೋದು ಅಂತ. ನಾವಿವತ್ತು ಇದು ಇದು ಮೊದಲೇ ಬಾರಿ ಮೊದಲನೇ ಬಾರಿಗೆ ಆಗ್ತಾ ಇಲ್ಲ, ಸತ್ ಅನೇಕ ಬಾರಿ ಭೂಮಿ ಈ ರೀತಿ ತನ್ನ ಒತ್ತಡವನ್ನ ನಿವಾರಿಸಿಕೊಳ್ಳುವುದಕ್ಕೆ ಇಂತಹ ವಿಕೋಪಗಳನ್ನ ತರ್ತಾನೆ ಇದ್ದಾವೆ ಇದೆ, ಆ ತನ್ನ ಕೋಪವನ್ನು ಅದು ತೋರಿಸ್ತಾನೆ ಇದೆ. ನಾವು ಬಳಸುವಂತ ಎಲ್ಲ ಇಂಧನಗಳಿರ್ಬೋದು ಅಥವಾ ಪಳೆಯುಳಿಕೆಗಳಿರ್ಬೋದು, ಇವೆಲ್ಲವೂ ಕೂಡ ಆ ವಿಕೋಪದ ಫಲ ಆಗಿದೆ. ನಾವಿವತ್ತು ಪೆಟ್ರೋಲ್ ಬಳಸ್ತಾ ಇದ್ದೇವೆ ಅಂದ್ರೆ ಯಾವುದೋ ಒಂದು ಸಾವಿರಾರು ವರ್ಷಗಳ ಹಿಂದೆ ಇಂಥ ಒಂದು ದೊಡ್ಡ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಇಡೀ ಮರ ಎಲ್ಲ ಕುಸಿದು ಮಣ್ಣಿನಡಿಗೆ ಹೋಗಿ ಇವತ್ತು ಇಂಧನಗಳಾಗಿ ಮಾರ್ಪಾಟಾಗಿವೆ. ಇಂತಹದ್ದು ಅನೇಕ ಬಾರಿ ನಡೆದಿದ್ದಾವೆ. ಆದ್ರೆ ಅದನ್ನು ನಮ್ಮ ನೆನಪಿನಲ್ಲಿ ನಾವು ಇಟ್ಟುಕೊಳ್ಳೋದಿಕ್ಕೆ ಒಂದು ದೀರ್ಘವಾದ ಒಂದು ಹಾದಿಯಲ್ಲಿ ನಾವು ನಡೆದು ಬಂದಿದ್ದೇವೆ. ಹೀಗಿರುವಾಗ ಈ ಪುಸ್ತಕದಲ್ಲಿ ಅವರು ತಾವು ಕಣ್ಣಾರೆ ಕಂಡಂತಹ ಸತ್ಯಗಳನ್ನ, ನೋವುಗಳನ್ನ ದಾಖಲಿಸಿದ್ದಾರೆ. ನನಗಿದು ಸಂಭ್ರಮ ಅಲ್ಲ, actually this is not for celebration. ಈ ಪುಸ್ತಕ ಬರ್ತಾ ಇದೆ ಅನ್ನೋದು ಒಂದು ಸಂಭ್ರಮ ಅಲ್ಲ, ಇದು ಇದು ನೋವಿನ ದಾಖಲೀಕರಣ. ತಾವು ಕಂಡದ್ದನ್ನ ಈ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಗಾಂಧೀಜಿ ಹೇಳ್ತಾರೆ ಒಂದು ಕಡೆ, ಗಾಂಧೀಜಿ ಹೇಳ್ತಾರೆ ಏನಂದ್ರೆ, ಈ ಭೂಮಿ, ನೀವು ಭೂಮಿ ನಮಗೆ ಏನು ಕೊಡ್ತಾ ಇದೆಯೋ ನಾವು ಅದರ ಎರಡು ಮೂರು ಪಟ್ಟು ಹೆಚ್ಚಿನದನ್ನು ನಾವು ತಗೊಳ್ತಾ ಇದ್ದೇವೆ ಅಂತ. ನಮ್ಮಲ್ಲಿ ಆಸೆಗಿಂತ ಅಥವಾ ನಮ್ಮ ನಮ್ಮ ಅಗತ್ಯತೆಗಳನ್ನ ಪೂರೈಸುವುದಕ್ಕಿಂತ ಹೆಚ್ಚಾಗಿ ನಾವು ದುರಾಸೆಯ ಮೂಲಕ ನಾವು ಎರಡು ಮೂರು ಪಟ್ಟನ್ನು ಮೊಗೆದು ಬಗೆದು ತೆಗೊ ತೆಗೆದುಕೊಳ್ತಾ ಇದ್ದೇವೆ ಅಂತ. ಹಾಗಾಗಿ ಆ ಮತ್ತೆ ಆ ಒಂದು ಬೆಟ್ಟ, ಆ ಭೂಮಿ ನಮ್ಮನ್ನ ಅಗೆದು ಒಳಗಡೆ ಸೇರಿಸ್ಕೊಳ್ತಾ ಇದೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ನಾವು ಇದನ್ನ ಮಾನವ ಭೂಮಿ ಸಂಘರ್ಷ ಅಂತ ನೋಡಿದ್ರು ಕೂಡ ಇಲ್ಲಿ ಗೆಲುವು ಯಾವಾಗ್ಲೂ ಕೂಡ ಪ್ರಕೃತಿಯಾಗಿರ್ತದೆ ಅಂತ ನನಗೆ ಅನ್ನಿಸ್ತದೆ. ಯಾರೋ ಒಂದು ಮನೆಯನ್ನ ಕಳ್ಕೊಳ್ತಾನೆ, ಎಷ್ಟೋ ನೂರಾರು ಎಕರೆ ತೋಟವನ್ನ ಕಳ್ಕೊಳ್ತಾನೆ, ಇದನ್ನ ನೋಡುವಾಗ ನಾವಿದನ್ನ ತಡೆಯುವುದಕ್ಕೆ ಅಥವಾ ಅದನ್ನ ನಿಯಂತ್ರಿಸುವುದಕ್ಕೆ ನಮಗೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಏನನ್ನ ಮಾಡಿದೀವೋ ಅದರ ಪ್ರತಿಫಲವನ್ನ ಭೂಮಿ ಕೊಡ್ತಾ ಇದೆ. ಅದು ಪ್ರತಿಫಲ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಭೂಮಿ ತನ್ನನ್ನ ತಾನು ಸಂತೈಸಿಕೊಳ್ಳುವುದಕ್ಕೆ ಮಾಡ್ತಾ ಇರುವ ಪ್ರಯತ್ನ ಅಂತ ನಾನು ಅಂದ್ಕೊಳ್ತೇನೆ. ಈ ಕಸ್ ಗಾಡ್ಗಿಲ್ ವರದಿ ಬಂದಾಗ ತುಂಬಾ ವಿರೋಧಗಳು ವ್ಯಕ್ತ ಆದ್ವು. ಆಮೇಲೆ ಕಸ್ತೂರಿ ರಂಗನ್ ವರದಿಗಳು ಬಂದ ವರದಿ ಬಂದಾಗ ಬಂದಾಗ ತುಂಬಾ ವ್ಯಾಪಕವಾದ ಪ್ರೊಟೆಸ್ಟ್ಗಳನ್ನ ಮಾಡಿದ್ರು. ಇದು ಆ ಮಲೆನಾಡಿನ ಜನರ ವಿರುದ್ಧ ತಂದಿರುವಂತ ವರದಿ ಅಂತ. ಇದನ್ನ ಪಬ್ಲಿಕ್ ಡಿಸ್ಕಷನ್ಗೆ ತರಲಿಲ್ಲ, ಅದಕ್ಕೆ ಬೇಕಾದ ಪ್ಲಾಟ್ಫಾರ್ಮ್ ಅನ್ನ ಗವರ್ಮೆಂಟ್ ಕೂಡ ಸೃಷ್ಟಿ ಮಾಡಲಿಲ್ಲ. ಆಗ ಸುಳ್ಯ ಸೇರಿದ ಹಾಗೆ ಅನೇಕ ಭಾಗಗಳಲ್ಲಿ ಇದರ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ರು. ಇಲ್ಲೆಲ್ಲ ಒಕ್ಕಲೆ ಬಿಸ್ತಾ ಇದ್ದಾರೆ ಅಂತ ಏನೋ ಅದಕ್ಕೆ ವಿರೋಧವನ್ನ ಮಾಡಿದ್ರು. ಆದ್ರೆ ನಾವಿವತ್ತು ಒಂದು ವಿಚಾರವನ್ನ ಯಾವತ್ತೂ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು, ಏನಂದ್ರೆ ನಮಗೆ ನಮ್ ನಾವು ಎಷ್ಟೇ ಶಕ್ತಿವಂತರಾದ್ರೂ ಕೂಡ, ನಾವು ವೈಜ್ಞಾನಿಕವಾಗಿ ಎಷ್ಟೇ ಮುಂದುವರೆದ್ರೂ ಕೂಡ, ನಾವು ಒಂದು ಪ್ರಕೃತಿ ವಿಕೋಪ ನಡೆದ್ರೆ ಅದನ್ನ ನಿಯಂತ್ರಿಸುವುದಕ್ಕೆ ಬೇಕಾದಂತಹ ಎಲ್ಲ ವೈಜ್ಞಾನಿಕವಾದ ತಾಂತ್ರಿಕತೆಯನ್ನ ತಾಂತ್ರಿಕವಾದ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಂಡ್ರು ಕೂಡ ಭೂಮಿ ಅದನ್ನ ಮೀರಿ ತನ್ನನ್ನ ತಾನು ರಕ್ಷಿಸಿಕೊಳ್ಳುವ ಎಲ್ಲಾ ಪ್ರಯತ್ನಗಳನ್ನ ಅದು ಮಾಡ್ತದೆ. ಇದರ ಹೊರತಾಗಿ ಇದನ್ನ ಯಾರು ಅನುಭವಿಸ್ತಾರೆ ಅಂದ್ರೆ, ಇದರ ಈ ಏನು ಈ ಅತಿಕ್ರ ಭೂಮಿ ಅತಿಕ್ರಮಣ ಏನಿದೆ ಅದರ ನೋವನ್ನ ಯಾರು ಅನುಭವಿಸ್ತಾರೆ ಅಂದ್ರೆ ನಗರ ಪ್ರದೇಶಗಳ ಜನರಲ್ಲ. ಅರ್ಬನ್ ಸೆಂಟರ್ಡ್ ಪಾಪ್ಯುಲೇಷನ್ ಇದರ ಇದನ್ನ ಗಮನಿಸ್ತಾ ಇಲ್ಲ. ಆ ಪ್ರದೇಶದಲ್ಲಿ ಬದುಕ್ತಾ ಇರುವವರು ಅದನ್ನ ಅನುಭವಿಸ್ತಾರೆ. Wayanad ಗೆ ಹೋದ್ರೆ Wayanad ಇನಲ್ಲಿರುವ ಎಷ್ಟೋ ಕಾಫಿ ಎಸ್ಟೇಟ್ಗಳಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರಿದ್ದಾರೆ, ಅಥವಾ ಮಲೆನಾಡಿನ ಪ್ರದೇಶಗಳಲ್ಲಿ ಕಾಡುಗಳಲ್ಲಿ ವಾಸ ಮಾಡುವಂತಹ ಜನ ಜನ ಜನರಿದ್ದಾರೆ. ಕಾಡುತ್ಪತ್ತಿಯನ್ನು ನಂಬಿಕೊಂಡು ಅವರು ಬದುಕ್ತಾ ಇದ್ದಾರೆ. ಅವ್ರಿಗೆ ಎಷ್ಟು ಕಾಡಿನಿಂದ ತೆಗೆದುಕೊಳ್ಬೇಕು ಅಷ್ಟನ್ನು ಮಾತ್ರ ತಗೊಳ್ಳುತ್ತಾರೆ. ಆದ್ರೆ ಯಾವಾಗ ಅಲ್ಲಿಯ ದಲ್ಲದ ಜನರು ಅದನ್ನು ಪ್ರವೇಶ ಮಾಡ್ತಾರೆ, ಮೂಲ ಹೆಚ್ಚಿನ ಸೌಕರ್ಯಗಳನ್ನು ಅಭಿವೃದ್ಧಿಯನ್ನ ಮಾಡಬೇಕು ಅಂತ ಅಲ್ಲಿಯ ದಲ್ಲದ ಜನ ಪ್ರವೇಶ ಮಾಡಿ ಎಲ್ಲವನ್ನ ಅತಿಕ್ರಮಣ ಮಾಡಿ ನಾಶ, ಕಾಡನ್ನ ನಾಶ ಮಾಡ್ತಾರೆ, ಇಡೀ ಎಲ್ಲ ವ್ಯವಸ್ಥೆ ಪ್ರಾಕೃತಿಕ ವ್ಯವಸ್ಥೆಯನ್ನ ನಾಶ ಮಾಡ್ತಾರೆ. ಆಗ ಅದರ ಪರಿಣಾಮ ಭೂಮಿಯ ಮೇಲೆ ಮಾತ್ರ ಅಲ್ಲ, ಅದನ್ನು ನಂಬಿಕೊಂಡು ಬದುಕ್ತಾ ಇರುವಂತ ಅತ್ಯಂತ ಹಿಂದುಳಿದ ಬಡ ಸಮುದಾಯಗಳದ್ದು ಕೂಡ ಆಗಿರುತ್ತದೆ ಅಂತ ಇದನ್ನ ನಾವು ಗಮನಿಸಬೇಕು. ಈ ಪುಸ್ತಕದಲ್ಲಿ ಅವರು ವರದಿಯನ್ನು ಮಾಡುವಾಗ ತುಂಬಾ ತುಂಬಾ ನೋವನ್ನು ಅನುಭವಿಸಿದ ರೀತಿಯಲ್ಲಿ ಅವರು ಬರ್ಕೊಳ್ತಾರೆ. ಆ ಎಲ್ಲೋ ಒಂದು ಮಗು, ತಾಯಿ ಮಗು ಒಟ್ಟಿಗೆ ಒಂದು ಮಂಚದಲ್ಲಿ ಮಲ್ಕೊಂಡಿರುವಾಗ ಇಡೀ ಒಂದು ಲ್ಯಾಂಡ್ ಸ್ಲೈಡಿಂಗ್ ಆಗಿ ಮಣ್ಣು ಮುಚ್ಚಿ ಇಡೀ ಅಗೆದು ತೆಗೆಯುವಾಗ ಮಂಚ ಸಮೇತ ಶವಗಳು ಸಿಗ್ತವೆ. ಸೈನಿಕರು, ಅಲ್ಲಿ ಕೆಲಸ ಮಾಡುವಂತ ಸ್ವಯಂ ಸೇವಕರು ಆ ಶವಗಳನ್ನ ಎತ್ತಿಕೊಂಡು ಬರುವಂತ ಸನ್ನಿವೇಶಗಳನ್ನ ಅವರು ಬರೀತಾರೆ. ಆದ್ರೆ ಇವೆಲ್ಲವನ್ನ ನಾವು ಯಾಕಾಗಿ ಓದಬೇಕು ಅಂತ ಆಗಿದ್ರೆ ನಮ್ಮ ಲಿಮಿಟೇಷನ್ಸ್ ಏನು, ನಮ್ ನಮಗಿರುವಂತ ಆ ಒಂದು ಏನು ಲಿಮಿಟೇಷನ್ಸ್ ಇದೆ ಅದನ್ನು ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ, ಮತ್ತೆ ನಮ್ಮ ಶಕ್ತಿಗೆ, ನಮಗೆ ಪ್ರಕೃತಿಯನ್ನ ಮೀರಿ ನಮ್ಮಲ್ಲಿ ಯಾವ ಶಕ್ತಿಯೂ ಇಲ್ಲ ಎನ್ನುವ ಒಂದು ಅರ್ಥ ಮಾಡಿಕೊಳ್ಳುವುದಕ್ಕೆ ಕಾರಣಕ್ಕಾಗಿ ನಾವು ಈ ಪುಸ್ತಕವನ್ನು ಓದಬೇಕು ಅಂತ ನಾನು ಹೇಳ್ಕೊಳ್ತೇನೆ. ಸಾಹುಕಾರ ಅಚ್ಚು ಅವರು ಕೂಡ ಸುಳ್ಯದವರು. ಸುಳ್ಯದಲ್ಲಿ ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದ ಆ ಕೂ- ಕೂರ್ಗ್ ಲ್ಯಾಂಡ್ ಸ್ಲೈಡ್ ಏನಿದೆ ಕೊಡಗಿನಲ್ಲಿ ನಡೆದದ್ದು, ಆಗ ಸುಳ್ಯ ಭಾಗದವರು ಕೂಡ ಅನೇಕ ಮಂದಿ ಹೋಗಿ ಅಲ್ಲಿ ಕೆಲಸವನ್ನ ಮಾಡಿದನ್ನು ನಾನು ನೋಡಿದ್ದೇನೆ. ಆ, ಸುಳ್ಯದ ಪ್ರದೇಶಗಳಲ್ಲಿಯೂ ಕೂಡ ಲ್ಯಾಂಡ್ ಸ್ಲೈಡಿಂಗ್ ಆರಂಭ ಆಯಿತು. ಆಗ ಅನೇಕ ಜನ ಹೆದ್ರಿ ಆ ಇಡೀ ಗು- ಬೆ- ಗುಡ್ಡವನ್ನ ಬಿಟ್ಟು ಬೇ- ಬೇರೆ ಕಡೆ ವಾಸ ಮಾಡೋದಕ್ಕೆ ಆರಂಭ ಮಾಡಿದ್ರು. ಇದನ್ನು ನೋಡುವಾಗ ನನಗೆ ಮತ್ತೆ ಮುಂದಕ್ಕೆ ಮುಂದಿನ ಪರಿಸ್ಥಿತಿ ಇನ್ನಷ್ಟು ಭೀಕರ ಆಗುವ ಸಾಧ್ಯತೆಗಳು ಕಣ್ಣ ಮುಂದೆ ಗೋಚರಿಸ್ತದೆ.